ಯಾರು ಸಿ ಎಂ ಅವ್ರಿಗೆ ಡಿ ಸಿ ಎಂ ಅವ್ರಿಗೆ ಪ್ರಿಯಾಂಕರ್ಗೆ ರಾಜೀನಾಮೆ ತೊಗೊಳಕ್ಕೆ ತಾಕತ್ತಿಲ್ಲ ಅಂತ ರೀ ಈ ದ ಪೆರಾರ್ಗೇಟಿವ್ ಆಫ್ ದ ಕ್ಯಾಬಿನೆಟ್ ಈಸ್ ಆಫ್ ದ ಸಿ ಎಂ ಸಿ ಎಮ್ ಯಾರು ಬೇಕಾದರೂ ಕ್ಯಾಬಿನೆಟ್ನಲ್ಲಿ ಇಟ್ಕೊಳ್ತಾರೆ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಬಿಡೋರಿಗೆ ಬಿಡ್ತಾರೆ ನಿಮ್ಗೆ ರೀ ರೀ ನಿಮ್ಮ ನಿಮ್ಮ ಕ್ಯಾಬಿನೆಟ್ನಲ್ಲಿ ಯಾರು ಯಾರು ಇರಬೇಕು ಯಾರು ಇರಬಾರ್ದು ಅಂತ ನಾವು ತೀರ್ಮಾನ ಹಾಗೆ ನೀವು ತೀರ್ಮಾನ ಮಾಡ್ತೀರಾ ಆಮೇಲೆ ನೀವು ನಿನ್ನೆಲ್ಲ ತಾಕತ್ತು ದಮ್ಮು ಬಗ್ಗೆ ಮಾತಾಡಿದ್ರಲ್ಲ ನಾನು ಒಂದು ಒಂದು ನೇರವಾದಂಥ ಪ್ರಶ್ನೆ ಕೇಳ್ತೀನಿ ನಾರಾಯಣಸ್ವಾಮಿ ಚೆಲುವಾದಿಯವರೇ ವಿಜೇಂದ್ರ ಅವರೇ ಇತ್ಯಾದಿ ಆ್ಯಂಡ್ ಗ್ಯಾಂಗ್ ಮೊನ್ನೆ ಕೋರ್ಟಿಗೆ ಮುನಿರತ್ನ ದೋಷಾರೋಪಣ ಪತ್ರ ಸಲ್ಲಿಕೆಯಾಗಿದೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ ನನ್ನ ರಾಜೀನಾಮೆ ಕೇಳೋ ತಾಕತ್ತಿರೋ ನಿಮಗೆ ನಿಮ್ಮ ಪಕ್ಷದಲ್ಲಿರುವಂಥ ನಾ ಎಮ್ ಎಲ್ ಎಗಳ ರಾಜೀನಾಮೆ ಕೇಳೋ ತಾಕತ್ ನಿಮಗಿಲ್ವಾ ಏನು ಏನು ಅಷ್ಟೆದೇ ಸರ್ ಮೊನ್ನೆ ಕಂಡ್ರೆ ಏನು ದ ಏನು ಅಷ್ಟೇ ಭಯ ನಿಮಗೆ ಇಲ್ಲಿ ನಿಮಗೂ ಎಚ್ ಐ ಹಾಂ ಇಲ್ಲಿ ಈ ಇದು ದೋಷಾರೋಪಣೆ ಮೊನ್ನೆ ಕೋರ್ಟಿಂದ ನಾವು ತರಿಸಿದ್ವಿ ಸರ್ ಇದು ಶುಲ್ಕ ಕಟ್ಟಿ ಭಾಳ ಇದು ಕಳ್ಸಿಕೊಡ್ತೀನಿ ದಯವಿಟ್ಟು ಮಾಧ್ಯಮ ಸ್ನೇಹಿತರು ನೋಡಬೇಕು ಒಂದೇ ಒಂದು ಪ್ಯಾರ ಮುರಿನತ್ನ ರವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದಿರಿಕೆ ಹಾಕಿರುವುದು ತನಿಖಾ ಸಮಯದಲ್ಲಿ ಸಂಗ್ರಹಿಸಿದ ಸಾಕ್ಷ್ಯಾಧಾರಗಳಿಂದ ಮತ್ತು ದಾಖಲಾತಿಗಳಿಂದ ದೃಢಪಟ್ಟಿರುತ್ತೇವೆ ಇಟ್ ಇಸ್ ಪ್ರೂವ್ಡ್ ಆರೋಪಿಯು ಸಾಕ್ಷಿ ಒನ್ ಜೀರೋ ಒನ್ ರವರನ್ನು ಉದ್ದೇಶಿಸಿ ಜಾತಿ ನಿಂದನೆ ಮಾಡಿರುವ ಬಗ್ಗೆ ಸಾಕ್ಷಿ ಸಾಕ್ಷಿ ಜೀರೋ ಫೋರ್ ಚೆಲುವರಾಜು ರವರು ಸಂಗ್ರಹಿಸಿದ ಆರೋಪಿ ಮುನಿರತ್ನ ರವರೊಂದೆ ರವರ್ದೆನ್ನಲಾದ ಆಡಿಯೋ ಕ್ಲಿಪ್ಪಿಂಗ್ಗಳಲ್ಲಿರುವ ಧ್ವನಿ ಆರೋಪಿಯ ಮಾದರಿ ಧ್ವನಿಯಾಗಿ ಹೋಲಿಕೆಯಾಗಿರುವ ಬಗ್ಗೆ ಸಾಕ್ಷಿ ಇಪ್ಪತ್ತೈದು ಪಲ್ಲವಿ ಎನ್ ಡಿ ರವರು ನೀಡಿರುವ ತಜ್ಞರ ವರದಿಯಿಂದ ದೃಢ ಪಟ್ಟಿರುತ್ತದೆ ಜಾತಿ ನಿಂದನೆ ಮಹಿಳೆಯರ್ ನಿಂದನೆ ಪ್ರೂವ್ ಆಗಿದೆ ಅಲ್ಲಪ್ಪ ನೋಟಿಸ್ ಅನ್ನ ಕೊಡ್ರಿ ನಿಮ್ಗೆ ನಿಜವಾಗ್ಲೂ ತಾಕತ್ತು ದಮ್ಮು ಇದ್ರೆ ಫಸ್ಟ್ ಇವ್ರಿಗೆ ಇಂಥವ್ರಿಗೆ ಪಾರ್ಟಿಯಿಂದ ತೆಗೀರಿ ದಲಿತ ವಿರೋಧಿ ಮಹಿಳಾ ವಿರೋಧಿ ಅಶೋಕ್ ಅವರೇ ಒಕ್ಲಿಗರ ಹೆಣ್ಮಕ್ಳಿಗೂ ಬೈದಿದ್ದಾರೆ ಏನ್ ಮಾಡ್ತಾ ಇದೀರಾ ನಿಮ್ ಪಾರ್ಟಿನಲ್ಲಿ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಎಲ್ಲ ಹೇಳ್ತಿರಲ್ಲ ಅದೇನು ಬರೀ ಮನ್ ಕಿ ಬಾತ್ಗೋಸ್ಕರನಾ ನೋಡಿ ಏನಂದರೆ ಆದ್ದರಿಂದ ಆರೋಪಿಯ ವಿರುದ್ಧ ಕಲಾಂ ತ್ರೀ ಒನ್ ಆರ್ ತ್ರೀ ಒನ್ ಎಸ್ ತ್ರೀ ಒನ್ ಯು ತ್ರೀ ಟು ವಿ ಎ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ನೈನ್ಟೀನ್ ಏಯ್ಟಿ ನೈನ್ ಮತ್ತು ಕಲಾಂ ಒನ್ ಫಿಫ್ಟಿ ತ್ರೀ ಎ ಒನ್ ಎ ಬಿ ಫೈ ಜೀರೋ ಫೋರ್ ಫೈವ್ ನಾಟ್ ಸಿಕ್ಸ್ ಐ ಪಿ ಐಪಿಸಿ ರಡಿಯಲ್ಲಿ ಈ ದೋಷಾರೋಪಣಾ ಪಟ್ಟಿ ಆಗಿದೆ ಕೊಟ್ಟಿದಾರಲ್ರಿ ಪರಿಷ್ಠ ಜಾತಿ ಮತ್ತು ಪರಿಷ್ಠ ಪಂಗಡ ದೌರ್ಜನ್ಯ ತಡೆ ನಾರಾಯಣ ಸ್ವಾಮಿ ಅವರೇ ಮಾತೆತ್ತಿದ್ರೆ ಸಮಾಜದ ಬಗ್ಗೆ ಹೇಳ್ತಿರಲ್ಲ ಬಾಬಾ ಸಾಹೇಬ್ರ ಬಗ್ಗೆ ಹೇಳ್ತಿರಲ್ಲ ಎಲ್ಲೋಯ್ತು ನಿಮ್ದು ನಿಮ್ಗೆ ಅರ್ಥ ಇವ್ರದ್ದು ನೋಟಿಸ್ ಕೊಡಕ್ಕೆ ನಿಮ್ಗೆ ಅಕ್ಕಿಲ್ಲ ಇವ್ರದ್ದು ರಾಜೀನಾಮೆ ಪಡೀಲಿಕ್ಕೆ